ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, welcome back to the channel Manjunath Bagalkote. ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಈ ಬಾರಿಯ Saregamapa ಸೀಸನ್ 21ಕ್ಕೆ ಸೆಲೆಕ್ಟ್ ಆಗಿರೋ ಒಬ್ಬ ಸ್ಪರ್ಧಿಯ ಬಗ್ಗೆ ಮಾತನಾಡ್ತಾ ಇದ್ದೀವಿ. ಇವ್ರದ್ದೊಂಥರ ಡಿಫ್ರೆಂಟ್ ಆಗಿರ್ತಕ್ಕಂಥ ವ್ಯಕ್ತಿತ್ವ, ಯಾರಿವರು ಅನ್ನೋದನ್ನು ವಿಡಿಯೋದಲ್ಲಿ ನೋಡ್ಕೊಂಬರೋಣ. ಅದಕ್ಕೂ ಮುಂಚೆ ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ ವಿಡಿಯೋನ ಶುರು ಮಾಡೋಣ. ಇವರ ವಯಸ್ಸು 59, ಧ್ವನಿಯಲ್ಲಿ ಇನ್ನೂ ಇದೆ ಗತ್ತು. ತಮ್ಮ ಹಾಡಿನಲ್ಲಿ ಬಲ್ಲಾರೆ ಬಲ್ಲಾರೆ ಅಂತ ದೂರದಿಂದ ಬಂದಂಥ ಸುಂದರಂಗ ಜನ ಅಂತ ಹಾಡು ಹಾಡಿ ಈ ಬಾರಿ ಎಲ್ಲರ ಮನವನ್ನು ಗೆದ್ದು ಬೆಂಗಳೂರಿನ ಪ್ರತಿಭೆಯಾಗಿರ್ತಕ್ಕಂಥ ನಾಗಮಣಿಯವರು ಈ ಬಾರಿ Saregamapa ಸೀಸನ್ 21ರಲ್ಲಿ ಸೆಲೆಕ್ಟ್ ಆಗಿದ್ದಾರೆ. ಇವರ ಹಾಡಿಗೆ Vijay prakash ಅವರು ತಮ್ಮ ಮನ ಬಿಚ್ಚಿ ಮಾತನಾಡಿದ್ದಾರೆ. ನಿಮ್ಮನ್ನು ಹಾಗೂ ನಿಮ್ಮ ಹಾಡನ್ನು ಸೆಲೆಬ್ರೇಟ್ ಮಾಡೋಕ್ಕೆ ನಮಗೊಂದು ಅವಕಾಶ ಸಿಕ್ಕಿದೆ, ನೀವು ಇಲ್ಲಿ ಬೇಕು ಅಂತ ಈ ಒಂದು ಇವರಿಗೆ ಗ್ರೀನ್ ಸಿಗ್ನಲನ್ನು ಕೊಟ್ಟಿದ್ದಾರೆ. ನಾಗಮಣಿಯವರು ಇದಾದ ನಂತರ ತಮ್ಮ ಕಾಯಿಲೆ ಬಗ್ಗೆ ಕೂಡ ಸ್ಟೇಜ್ನಲ್ಲಿ ಹಂಚಿಕೊಂಡಿದ್ದಾರೆ. ಹಂಚಿಕೊಂಡಾಗ ಎಲ್ಲರ ಮನದಲ್ಲೂ ಒಂದು ದುಗುಡ ಮೌನ ಆವರಿಸಿತ್ತು ಅಂತಲೇ ಹೇಳ್ಬೋದು. ಅದೇನಪ್ಪ ಅಂತಂದರೆ, ಇವರಿಗೆ ಕಳೆದ 5-6 ವರ್ಷದ ಹಿಂದೆ ಈ ಒಂದು ಬ್ರೆಸ್ಟ್ ಕ್ಯಾನ್ಸರ್ ಇರುವುದಾಗಿ ಈ ಒಂದು ಕಂಡು ಬಂದಾಗ ಇವರು ಅದನ್ನು ಯಾವ ರೀತಿಯಾಗಿ ಚಾಲೆಂಜಿಂಗ್ ಆಗಿ ತೊಗೊಂಡಿದ್ದಾರೆ ಅನ್ನೋದೇ ಗ್ರೇಟ್ ಅಂತ ಹೇಳ್ಬೋದು. ಇನ್ನು ಇವ್ರ ಬಗ್ಗೆ AJ sir ಕೂಡ, ಅಂದರೆ Arjun janya ಸರ್ ಕೂಡ ಮಾತನಾಡಿದ್ದಾರೆ. ನಿಮ್ಮನ್ನು ನಾವಿಲ್ಲಿ ಸೆಲೆಬ್ರೇಟ್ ಮಾಡ್ತಾ ಇದ್ದೀವಿ ಅಂತ ಹೇಳಿ ಇವರು ಕೂಡ ಈ ಒಂದು ಗ್ರೀನ್ ಬಜರನ್ನು ಕೊಟ್ಟಿದ್ದಾರೆ. Rajesh ಕೃಷ್ಣನ್ ಸರ್ ಕೂಡ ಸೀಟಿಂದ ಇಳಿದು ಬಂದು ನಗುವ ನಯನ ಅಂತ ಇವರ ಜೊತೆ ಹಾಡನ್ನು ಹಾಡಿ ಶೋಗೆ ಬರಮಾಡಿಕೊಂಡಿದ್ದಾರೆ. ನಾಗಮಣಿ ಅವರ ಮುಖದಲ್ಲಾದ ಈ ಒಂದು ಸಂತೋಷವನ್ನು ನೋಡಿ ಇಡೀ ಸ್ಟೇಜ್ ಸಂತಸದಿಂದ ಕೂಡಿತ್ತು ಅಂತ ಹೇಳ್ಬೋದು. ಈ ಬಾರಿ ನಾಗಮಣಿ ನಾಗಭೂಷಣ್ ಅವರು ಈ Saregamapa ಶೋಗೆ ಬಂದಿದ್ದು ನಿಮ್ಗೆ ಹೇಗೆ ಅನ್ನಿಸ್ತು ಅನ್ನೋದನ್ನು ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ. ವಿಡಿಯೋನ ಸಂಪೂರ್ಣವಾಗಿ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಶುಭ ದಿನ.